ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಗಣಪತಿಗೆ, ವಿಘ್ನ ವಿನಾಯಕನಿಗೆ ಈ ನಾಲ್ಕು ರಾಶಿ ಅಂದರೆ ಬಹಳಷ್ಟು ಅಚ್ಚುಮೆಚ್ಚು. ಗಣೇಶನು ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡುವ, ಭಕ್ತರ ದುಃಖಗಳನ್ನು ದೂರ ಮಾಡುವ, ಸಂತೋಷ ಸಮೃದ್ಧಿಯನ್ನು ತರುವ ದೇವರು ಅಂತಲೇ ಪೂಜೆ ಮಾಡ್ತಾರೆ. ಜೀವನದ ಸಮಸ್ಯೆಗಳನ್ನು ನಾಶ ಮಾಡಿ ಯಶಸ್ಸು ಸಂಪತ್ತನ್ನು ಕೊಡುವ ದೇವರು ಗಣೇಶ. ನೋಡಿ, ನಾವು ಯಾವುದಾದ್ರೂ ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಬೇಕು, ಯಾವುದಾದ್ರೂ ಒಂದು ಕಾರ್ಯ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ನಾವು ವಿಘ್ನ ವಿನಾಯಕ, ವಿಘ್ನ ನಿವಾರಕನನ್ನು ಪೂಜೆ ಮಾಡ್ತೀವಿ. ಅದೇ ರೀತಿ ಗಣೇಶನೇ ಎಲ್ಲದಕ್ಕೂ ಕೂಡ ಅಧಿನಾಯಕ. ನೋಡಿ, ಗಣೇಶನಿಗೆ ಹನ್ನೆರಡು ರಾಶಿಗಳು ಅಂದರೆ ಬಹಳಷ್ಟು ಪ್ರೀತಿ. ಆ ಹನ್ನೆರಡು ರಾಶಿಯಲ್ಲಿ ಈ ನಾಲ್ಕು ರಾಶಿಯವರಂದರೆ ಬಹಳಷ್ಟು ಅಚ್ಚುಮೆಚ್ಚು ಗಣೇಶನಿಗೆ ಅಂತಲೇ ಹೇಳಬಹುದು. ಅದರಲ್ಲಿ ಮೊದಲ ರಾಶಿ ಯಾವುದಿದೆ? ಮೇಷರಾಶಿ. ನೋಡಿ, ಮೇಷರಾಶಿ ಗಣೇಶನ ನೆಚ್ಚಿನ ರಾಶಿ. ಮೇಷರಾಶಿಯನ್ನ ಮಂಗಳನು ಆಳ್ತಾನೆ. ಮಂಗಳ ಧೈರ್ಯ ಮತ್ತು ಆತ್ಮವಿಶ್ವಾಸದ ಗ್ರಹ. ಹಾಗಾಗಿ ಮೇಷರಾಶಿಯವರು ಜೀವನದಲ್ಲಿ ಎಂದಿಗೂ ಕೂಡ ನಂಬಿಕೆಯನ್ನು ಕಳ್ಕೊಳ್ಳೋದಿಲ್ಲ. ಇವರಿಗೆ ಗಣೇಶನ ಕೃಪೆ ಸದಾ ಇರುತ್ತೆ ಮೇಷರಾಶಿಯವರಿಗೆ. ಮೇಷರಾಶಿಯವರು ಅತ್ಯಂತ ಕಷ್ಟಕರವಾದಂಥ ಕೆಲಸಗಳನ್ನು ಕೂಡ ಸುಲಭವಾಗಿ ಮಾಡ್ತಾರೆ. ಕಾರಣ, ಗಣೇಶನ ಸಂಪೂರ್ಣವಾದಂಥ ಅನುಗ್ರಹ, ಆಶೀರ್ವಾದ ಮೇಷರಾಶಿಯವರಿಗಿರೋದ್ರಿಂದ. ನೋಡಿ, ಪ್ರತಿದಿನ ಮೇಷರಾಶಿಯವರು ಗಣಪತಿಯ ಆರಾಧನೆಯನ್ನ ಮಾಡ್ತಾ ಬನ್ನಿ, ಗಣಪತಿಯನ್ನ ಪೂಜಿಸ್ತಾ ಬನ್ನಿ, ಖಂಡಿತ ಅದರಿಂದ ಒಳ್ಳೆಯ ರಿಸಲ್ಟನ್ನು ಕಳಿಸ್ತೀರಾ. ಯಾಕಂದರೆ ಗಣೇಶನಿಗೆ, ವಿಘ್ನ ನಿವಾರಕನಿಗೆ ಮೇಷರಾಶಿ ಅಂದರೆ ಬಹಳಷ್ಟು ಅಚ್ಚುಮೆಚ್ಚು. ಮಿಥುನ ರಾಶಿ. ನೋಡಿ, ಮಿಥುನ ರಾಶಿಯವರಿಗೆ ಗಣಪತಿ ಯಾವಾಗಲೂ ಕೂಡ ದಯ ತೋರ್ತಾನೆ. ಯಾಕಂದರೆ ಗಣಪತಿಗೆ ಬಹಳ ಅಚ್ಚುಮೆಚ್ಚಿನ ರಾಶಿ ಬಂದು ಮಿಥುನ ರಾಶಿ. ಮಿಥುನ ರಾಶಿಯನ್ನ ಬುಧ ಆಳ್ತಾನೆ. ಬುಧನನ್ನ ನಾವು ಏನಂತ ಕರಿತೀವಿ? ವ್ಯಾಪಾರ, ಸಂವಹನ, ಬುದ್ಧಿವಂತಿಕೆಯ ಗ್ರಹ ಅಂತ ಹೇಳಿ ಬುಧನನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ಳಾಗುತ್ತೆ. ಮಿಥುನ ರಾಶಿಯವರು ಮಾನಸಿಕವಾಗಿ ತುಂಬಾ ಚುರುಕಾಗಿರ್ತಾರೆ. ಕೈ ಹಾಕುವಂತಹ ಯಾವುದೇ ಕಾರ್ಯದಲ್ಲೂ ಕೂಡ ಮಿಥುನ ರಾಶಿಯವರು ಯಶಸ್ಸನ್ನ ಗಳಿಸ್ತಾರೆ. ನೋಡಿ, ಗಣೇಶನ ಆಶೀರ್ವಾದ ಮಿಥುನ ರಾಶಿಯವರಿಗಿರೋದ್ರಿಂದ ಜೀವನದಲ್ಲಿ ಸಾಕಷ್ಟು ಪ್ರಗತಿಯನ್ನ ಕಾಣ್ತಾರೆ, ಖ್ಯಾತಿಯನ್ನ ಗಳಿಸ್ತಾರೆ ಮಿಥುನ ರಾಶಿಯವರು. ಮಿಥುನ ರಾಶಿಯವರು ಬುಧವಾರ, ಪ್ರತಿ ಬುಧವಾರ ಗಣಪತಿಯನ್ನ ಪೂಜಿಸ್ತಾ ಬನ್ನಿ, ಗಣಪತಿಯನ್ನ ಆರಾಧನೆ ಮಾಡ್ತಾ ಬನ್ನಿ, ಖಂಡಿತ ಅದರಿಂದ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಮಿಥುನ ರಾಶಿಯವರಿಗೆ ಅಂತಲೇ ಹೇಳಬಹುದು. ನೋಡಿ, ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯವರು ಯಾವಾಗಲೂ ಕೂಡ ಗಣೇಶನ ವಿಶೇಷ ಅನುಗ್ರಹವನ್ನ ಪಡೀತಾರೆ. ಬುಧ ಕನ್ಯಾ ರಾಶಿಯನ್ನ ಆಳೋದು. ಕನ್ಯಾ ರಾಶಿಯವರು ಬುಧದ ಪ್ರಭಾವದಿಂದ ಬುದ್ಧಿವಂತರು, ಅದೃಷ್ಟರಾಗ್ತಾರೆ. ಇವರಿಗೆ ಸದಾ ಗಣೇಶನ ಕೃಪೆ ಇರುತ್ತೆ. ನೋಡಿ, ಕನ್ಯಾ ರಾಶಿಯವರು ತಮ್ಮ ಬುದ್ಧಿವಂತಿಕೆಯಿಂದ ಜೀವನದಲ್ಲಿ ಉನ್ನತ ಸ್ಥಾನವನ್ನ ಪಡಿತೀರಾ. ಕನ್ಯಾ ರಾಶಿಯವರಿಗೆ ಗಣಪತಿಯ ವಿಶೇಷ ಕೃಪೆ ಇರೋದ್ರಿಂದ ಕೆಲಸದಲ್ಲಿ ಯಾವುದೇ ರೀತಿಯ ಅಡೆತಡೆಗಳಿರೋದಿಲ್ಲ. ಆದ್ದರಿಂದ ಅವರು ಯಶಸ್ಸಿನ ಮೆಟ್ಟಿಲುಗಳನ್ನು ಸುಲಭವಾಗಿ ಏರೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಕನ್ಯಾ ರಾಶಿಯವರ ಮೇಲೆ ಬುಧನ ಅನುಗ್ರಹ ಇರೋದ್ರಿಂದ, ಅದರಲ್ಲೂ ಕೂಡ ವಿಘ್ನ ವಿನಾಯಕ ಗಣಪತಿಗೆ ಬಹಳ ಪ್ರಿಯವಾದಂತಹ ರಾಶಿಯಾಗಿರೋದ್ರಿಂದ ಬಹಳ ಒಳ್ಳೆಯದಾಗತ್ತೆ ಕನ್ಯಾ ರಾಶಿಯವರಿಗೆ. ಮಕರ ರಾಶಿ. ಗಣೇಶನು ಮಕರ ರಾಶಿಯವರಿಗೆ ಯಾವಾಗಲೂ ಕೂಡ ವಿಶೇಷ ಕೃಪೆಯನ್ನು ತೋರಿಸ್ತಾನೆ. ಮಕರ ರಾಶಿಯವರು ಕಠಿಣ ಪರಿಶ್ರಮ ಮತ್ತು ಮುಕ್ತ ಮನಸ್ಸಿನವರು. ನೋಡಿ, ಕುರುಡಾಗಿ ನಂಬಬಹುದು ಮಕರ ರಾಶಿಯವರನ್ನು. ಮಕರ ರಾಶಿಯವರು ತಮ್ಮ ಮನಸ್ಸನ್ನಲ್ಲಿ ಬಹಳ ದೃಢವಾಗಿರ್ತಾರೆ. ಯಾವುದೇ ಕಠಿಣ ಪರಿಸ್ಥಿತಿಯಿಂದ ಹೊರಬರೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಮಕರ ರಾಶಿಯವರಿಗೆ ಗಣಪತಿಯೊಂದಿಗೆ ಶನಿಗ್ರಹದ ಆಶೀರ್ವಾದ ಕೂಡ ಇದೆ. ಅದಕ್ಕಾಗಿ ಅವರು ತಮ್ಮ ಕಾರ್ಯವನ್ನು ಪೂರ್ಣಗೊಳಿಸಲು ಹೆಚ್ಚು ಶ್ರಮ ಪಡಬೇಕಾದಂಥ ಅಗತ್ಯತೆ ಇಲ್ಲ. ಉತ್ತಮ ಫಲಿತಾಂಶವನ್ನು ಪಡಿತಾರೆ ಎಲ್ಲ ವ್ಯಾಪಾರ ವ್ಯವಹಾರ ಎಲ್ಲದರಲ್ಲೂ ಕೂಡ. ಜೊತೆಗೆ ಮಕರ ರಾಶಿಯವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಶಸ್ವಿಯಾಗ್ತಾರೆ. ಕಾರಣ ವಿಘ್ನ ವಿನಾಯಕನ ಸಂಪೂರ್ಣ ಆಶೀರ್ವಾದ ಮಕರ ರಾಶಿಯವರಿಗಿದೆ. ನೋಡಿ, ಈ ನಾಲ್ಕು ರಾಶಿ ಅಂದರೆ ಬಹಳ ಅಚ್ಚುಮೆಚ್ಚು ಗಣಪತಿಗೆ. ಮೇಷರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಯವರು ಬಹಳ ಅಚ್ಚುಮೆಚ್ಚು. ನೋಡಿ, ಹನ್ನೆರಡು ರಾಶಿಗಳಂದ್ರೂ ಕೂಡ ಬಹಳ ಪ್ರಿಯ. ಹನ್ನೆರಡು ರಾಶಿಯವರು ಕೂಡ ವಿಘ್ನ ವಿನಾಯಕನನ್ನು ಪೂಜೆ ಮಾಡ್ತಾರೆ, ಎಲ್ರಿಗೂ ಕೂಡ ಒಳ್ಳೇದು ಮಾಡ್ತಾನೆ. ಆದರೆ ವಿಶೇಷವಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ನಾಲ್ಕು ರಾಶಿಯವರಂದರೆ ಸ್ವಲ್ಪ ಅಚ್ಚುಮೆಚ್ಚು ಗಣೇಶನಿಗೆ. ನೋಡಿ, ಎಲ್ಲರೂ ಕೂಡ ಗಣಪತಿಯನ್ನು ಆರಾಧನೆ ಮಾಡಿ, ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿ, ಖಂಡಿತ ಎಲ್ರಿಗೂ ಕೂಡ ಒಳ್ಳೆಯದಾಗತ್ತೆ. ನಮಸ್ಕಾರ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದ.